ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಎಲ್ಲರೂ ಫ್ರೆಶರ್ಸ್ ಅಂತ ಏನು ಅನ್ಸೋದೇ ಇಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನಿಮ್ಗೆ ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸೊ ಮ್ಯೂಸಿಕ್ ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಅಂಡ್
ಸ್ಕ್ರೀನ್ ಪ್ಲೇ ಕ್ಲೈಮ್ ಕ್ಲೈಮ್ಯಾಕ್ಸ್ವರೆಗೂ ಎಲ್ಲೂ ಬೋರ್ ಆಗಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಬೋರ್ ಅನ್ಸಿಲ್ಲ. ಸೆಕೆಂಡ್ ಹಾಫ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲರೂ ಬಂದು ನೋಡಿ ಅಂತ ನಾವು ಕೇಳ್ಕೊತೀವಿ.
ಮೇಡಮ್, ನಿಮ್ದು ಯಾವ್ದಾದ್ರು favourite scene?
All the best. Favourite scene Odiyar ಒಡಿಯಾಗ್ತಾರಲ್ಲ, ಅದು ಸಖತ್ತಾಗಿದೆ ಸೀನ್.
ಸರ್, ಅದ್ರ ಜೊತೆ ಲೈಕ್ ಅಲ್ಲಿ ಆ ಲಿರಿಕ್ಸ್ ಇದೆಯಲ್ಲ, ಲಿರಿಕ್ಸ್ ತಕ್ಕಂತೆ ಹಿಂದಿನ ಸೀನ್ಸ್ ತೋರಿಸ್ತಾರೆ, ಅದು ತುಂಬಾ ಚೆನ್ನಾಗಿ.
ಆ ಒಡಿಯನ್ ಜೊತೆ ಇವ್ರು ಹೀರೋಯಿನ್ ಆಗಿ ಆಕ್ಟ್ ಮಾಡಿದ್ದಾರೆ.
ಚೆನ್ನಾಗಿದೆ. ಓವರ್ ಆಲ್ ಮೂವಿ ತುಂಬಾ ಚೆನ್ನಾಗಿದೆ. ಅಂದ್ರೆ ಇವಾಗಿನ ಯೂತ್ ಎಲ್ಲ ಬಂದು ನೋಡುವಂತ ಮೂವಿ ಇದೆ. All the best for entire team.
Next level ಇದೆ ಆಕ್ಟಿಂಗ್ ಮಾತ್ರ, ಮ್ಯೂಸಿಕ್ ಮಾತ್ರ ಅವೆಲ್ಲ ಗೂಸ್ ಬಂಪ್ಸ್ ಬರ್ತದೆ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ಚೆನ್ನಾಗಿದೆ.
ನಿಮಗೆ ಏನ್ ಇಷ್ಟ ಆಯ್ತು?
ನನಗೆ ಹೀರೋ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. ಅವನ ಆಕ್ರೋಶ ವ್ಯಕ್ತಪಡಿಸಿರೋದು, ಆ ಜಮೀನಿಗೋಸ್ಕರ ಅವ್ನು ಹೋರಾಡಿದ್ದು, ಲಾಸ್ಟಿಗೆ ಅವ್ನು ಫೈನಲ್ ಆಗಿ ಜಮೀನ್ ಪಡ್ಕೊಂಡಿದ್ದೇನಿದೆ ಅಲ್ಲ, ಅದು ತುಂಬಾ ಚೆನ್ನಾಗಿದೆ.
ಆಕ್ಟಿಂಗ್
ಆಕ್ಟಿಂಗ್ ಎಲ್ಲ ನೆಕ್ಸ್ಟ್ ಲೆವೆಲ್ ಇದೆ.
ಈ ನಾವೆಲಿಂದ ಕಲಿಯ ಕಲಿಯೋದು ಏನಂತ?
ನಾವ್ ಏನನ್ನ ಒಂದು ಅನ್ಕೊಂಡಿದ್ರೆ ಅದು ಸಾಧಿಸೋವರೆಗೂ ಬಿಡಬಾರ್ದು.
ಸಿನಿಮಾ ಇನ್ನೂ ಬೆಳೀಲಿ ಅಂತ ಹೇಳ್ಕೊತೀವಿ ಅಷ್ಟೇ ನಾವು. ಚೆನ್ನಾಗಿದೆ, ಸೂಪರ್ ಸೂಪರ್. ಅಂದ್ರೆ ಇವಾಗ ರೈತರ ಮಕ್ಕಳು ಇನ್ನೂ ಚೆನ್ನಾಗಿ ಬೆಳೀಲಿ, ಅವ್ರದ್ದು ಹೊಲ ಗದ್ದೆ ಎಲ್ಲ ಸೂಪರ್ ಚೆನ್ನಾಗಿ ತಗೊಳ್ಳಿ.
ಕಂಟೆಂಟ್ ಸ್ವಲ್ಪ ಹೊಸದಾಗಿದೆಯಲ್ಲ, ಅದ್ರ ಬಗ್ಗೆ ಏನಂತೀರಾ?
ಹಾ, ಕಂಟೆಂಟ್ ಸೂಪರ್ ಅಣ್ಣ, ಸೂಪರ್ ಆಗಿ ಇತ್ತು ಮೂವಿ.
ಮೇಕಿಂಗ್ ವಿಷುವಲ್ ಮೇಕಿಂಗ್ ಹೆಂಗಿತ್ತು ಸಿನಿಮಾದ?
ಹಾ, ಸೂಪರ್ ಅಣ್ಣ. ಕತೆ ಕತೆ ಬರ್ದವ್ರು ಸೂಪರು, ಸೂಪರ್ ಆಗಿ ಶೂಟಿಂಗ್ ಮಾಡೋರೆ. ಡೈರೆಕ್ಟರ್ ಯಾರು ಅಂತ ಗೊತ್ತಿಲ್ಲ, ಸೂಪರ್ ಆಗಿ ಹೀರೋ ಸೂಪರ್ ಆಗಿ ತೆಗ್ದವ್ನೆ. Super super super.
Thank you.
Cinema ಈಗ ತಾನೇ ನೋಡ್ಕೊಂಬಂದೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಕ್ಚುಲಿ ಈ ಥರ ತುಂಬ ರೇರ್, ಈ ಥರ ಚುಮ್ಮನ್ ದುಡಿ ಅನ್ನೋ ಅಂತ ಒಳ್ಳೆ ಗ್ರಂಥ ತೊಗೊಂಡು ಇನ್ ಇಂಥ ಒಳ್ಳೆ ಸಬ್ಜೆಕ್ಟ್ ತೊಗೊಂಡು ಒಂದು ಸಿನಿಮಾ ಮಾಡೋದು ತುಂಬ ಕಷ್ಟ. ಇತ್ತೀಚೆಗೆ ನಾವೆಲ್ಲ ಮಾಸ್ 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 ಅಂತ ನೋಡ್ತೀವಿ, ಬಟ್ ಈ ಥರ ಸಿನಿಮಾನ ಮಾಡೋದು ಕಷ್ಟ ಆ್ಯಂಡ್ ಆಡಿಯನ್ಸಿಗೆ ತಲುಪ್ಸೋದು ತುಂಬಾ ಕಷ್ಟ. ಸೊ ನೀವು ಆದಷ್ಟು ಇನ್ನೂ ಇನ್ನಷ್ಟು ಜನಕ್ಕೆ ಹೇಳಿ, ಆ, ಇಂಥ ಸಿನಿಮಾನ ನೋಡೋದಕ್ಕೆ ಥಿಯೇಟರ್ಗೆ ಕರ್ಕೊಂಬರೋದು, I mean ಇದು ಇದು ನಿಮ್ಮ ಜವಾಬ್ದಾರಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಪ್ಲೀಸ್ ನೋಡಿ, ನೀವು ಇನ್ನಷ್ಟು ಜನನ ಕರ್ಕೊಂಬಂದು ತೋರಿಸಿ. Thank you.
ಹೇಗನ್ಸ್ತು ಮೂವಿ?
ಮಸ್ತಾಗಿತ್ತು ಬ್ರೋ.
ಏನ್ ಇಷ್ಟ ಆಯ್ತು?
ಬ್ರೋ, ಅದರಲ್ಲಿ ಫಿಲಮಲ್ಲಿ ಒಂದು ಕತೆ ಇದೆಯಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ಹೀರೋ ಆಕ್ಟಿಂಗ್ ಹೇಗಿತ್ತು?
ಚೆನ್ನಾಗಿತ್ತು.
ಸ್ಟೋರಿ ಏನ್ ಅನ್ಸುತ್ತೆ ನಿಮ್ಗೆ ಸ್ಟೋರಿ ನೋಡ್ಕೊಂಡು?
ಸ್ಟೋರಿ ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ.